ನಮಸ್ಕಾರ ವೀಕ್ಷಕರೇ, ನಾನು ನಿಮ್ಮ ಬ್ರಾಹ್ಮಿಣಿ ಅಂಜಲಿ. ರಿಲ್ಯಾಕ್ಸ್ ಸ್ಟುಡಿಯೋ ವೀಕ್ಷಕರಿಗೆ ನನ್ನ ನಮಸ್ಕಾರಗಳು. ಬನ್ನಿ ವೀಕ್ಷಕರೇ, ಈಗ ಆಲ್ರೆಡಿ ಗೋಚಾರದಲ್ಲಿ ನಾವು ರಾಹು ಕೇತುವಿನ ಬದಲಾವಣೆಯಿಂದ ಯಾವೆಲ್ಲ ರಾಶಿಗಳಿಗೆ ಪರಿಣಾಮ ಆಗ್ತಾ ಇದೆ, ಅಂದ್ರೆ ಒಳ್ಳೇದು ಕೊಡ್ತಾ ಇದ್ದಾನೋ, ಕೆಟ್ಟದ್ದು ಕೊಡ್ತಾ ಇದ್ದಾನೋ, ಶುಭ ಕೊಡ್ತಾ ಇದ್ದಾನೋ, ಅಶುಭ ಫಲಗಳನ್ನು ಕೊಡ್ತಾ ಇದ್ದಾನೋ ನೋಡ್ತಾ ಹೋಗ್ತಿದೀವಿ. ಇದೇ ರೀತಿ ಸಿಂಹ ರಾಶಿಗೆ ಈ ರಾಹು ಕೇತುಗಳ ಪರಿಣಾಮವೇನು ಅಂತ ನೋಡೋಣ. ನಾನು ಕಳೆದ ಒಂದು ಸಂಚಿಕೆಯಲ್ಲೂ ಕೂಡ ಹೇಳಿದ್ದೀನಿ, ಏನಂತ ಹೇಳಿ, ಸಿಂಹದ ಮನೆಗೆ ಅಂದ್ರೆ ಸಿಂಹದ ಗುಹೆ ಒಳಗೆ ಕೇತು ಪ್ರವೇಶ ಮಾಡ್ತಾ ಇದ್ದಾನೆ. ಸಿಂಹಕ್ಕೆ ಯಾರು ಅಧಿಪತಿ? ರವಿ ಅಧಿಪತಿ, ಸೂರ್ಯ ಅಧಿಪತಿ. ಆ ಅಧಿಪತಿಯಾದಂಥ ಸೂರ್ಯ ಯಾರು? So it's a very positive ಎನರ್ಜಿನ ತುಂಬುವಂತನೋ, ಅಧಿಕಾರವನ್ನು ಇಟ್ಕೊಂಡಿರುವಂತವನು, ಚುಕ್ಕಾಣಿಯನ್ನು ಹಿಡಿದಿರುವಂತನೋ, ಒಂಥರ ನಮ್ಗೆ ಹೇಗೆ ಅಂತ ಅಂದ್ರೆ ಈ ಯೂನಿವರ್ಸಿಗೆ ಅವರೇ ಒಬ್ಬ ಸಿ ಒ ಇದ್ದಂಗೆ. ಯಾಕೆಂದ್ರೆ ಸೂರ್ಯ ಇಲ್ಲದೆ ಯಾವುದೇ ಕಾರಣಕ್ಕೂ ಆಗಲ್ಲ. ಪ್ರಪಂಚದಲ್ಲಿ ಏನಾದ್ರೂ ಸೂರ್ಯ ಇಲ್ಲದೆ ಯಾವ ಕೆಲಸ ಕಾರ್ಯಗಳು ಆಗೋದೇ ಇಲ್ಲ. ಹಂಗಾಗಿ ಸೂರ್ಯ ಒಬ್ಬ ನಮಗೆ ಸಿ ಒ ಇದ್ದಂಗೆ. ಆ ಸೂರ್ಯನ ಮನೆಗೆ ಆ ಒಂದು ಕೇತು ಪ್ರವೇಶ ಮಾಡ್ತಾ ಇದ್ದಾನೆ. ಮೊದಲೇ ಹೇಳ್ತಾರೆ, ಯಾವಾಗ್ಲೂ ಈ ರಾಹು ಕೇತುಗಳ ಪ್ರಭಾವ ಹೇಗಿದೆ ಅಂತ ಅಂದ್ರೆ ಮನುಷ್ಯನಿಗೆ ರಾಹು ಮತ್ತೆ ಕೇತುಗಳು ಕೊಡುವಷ್ಟು ಕಾಟಗಳು ಯಾವ ಗ್ರಹಗಳು ಕೊಡೋದಿಲ್ಲ. ಅದನ್ನೇ ಹೇಳ್ತಾರೆ ನಿಮ್ಗೆ, ರಾಹು ಕೇತುಗಳು ಬರೋದಕ್ಕಿಂತ ಮುಂಚೆ ಭಯವನ್ನ ಉಂಟು ಮಾಡ್ತವೆ, ಬಂದು ಹೋದ ಮೇಲೆ ಅದ್ರ ಹವಾವನ್ನ ಕೊಡ್ತವೆ. ಅಂದ್ರೆ ತಂದು ಏನಾದ್ರು ಚಾಪುನ ಮೂಡಿಸಿ ಹೋಗ್ತಾರೆ ಈ ರಾಹು ಕೇತುಗಳು. ಅಂದ್ರೆ ನಾನು ಈ ರಾಶಿಗೆ ಬಂದಿದ್ದೀನಿ, ನಾನು ಈ ತರ ಕೆಲಸನೇ ಮಾಡಿಟ್ಟಿದ್ದೀನಿ, ಇಂಥ ಕೆಲಸನ ನಾನು ಮಾಡಿ ಹೋಗ್ತೀನಿ, ನನ್ನ ಮೇಲೆ ನಿಮಗೆ ಇಷ್ಟೊಂದು ಭಯ ಇರ್ಲಿ, ನನ್ನ ಬಗ್ಗೆ ಇಷ್ಟು ಕೇರ್ ಇರ್ಲಿ, ನನ್ನ ಬಗ್ಗೆ ಇಷ್ಟೊಂದು ಆ ಎದುರ್ಕೊಳ್ಳುವಂತಹ ಒಂದು ಭಯದ ವಾತಾವರಣ ನಿಮ್ಗೆ ಇರ್ಲಿ ಅಂತ ಹೇಳಿ ಕೊಡ್ತಾನೆ ಅನ್ನೋದಾರೆ ಅದು ರಾಹು ಕೇತುಗಳು. ಅದೇ ರೀತಿ ಕೇತು ಸಿಂಹದ ಗುಹೆ ಒಳಗೆ ಹೋಗ್ತಾ ಇರೋದ್ರಿಂದ, ಅಂದ್ರೆ ಅಧಿಕಾರದಲ್ಲಿ ರಾಜನಾಗೆ ದರ್ಪವನ್ನ ಇರುವಂತಹ, ನಾನು ಅನ್ನೋ ಅಹಮನ್ನ ಇರುವಂತಹ, ಅಧಿಕಾರದ ಗುಣಗಳನ್ನು ಹೊಂದಿರುವಂತಹ. ಯಾಕೆಂದ್ರೆ ಒಬ್ಬ ಅಧಿಕಾರಿ ಅಂತಂದ್ರೆ ಹೇಗಿರ್ತಾನೆ, ಒಂದು ಸಿಸ್ಟಮ್ಯಾಟಿಕ್ ಆಗಿರ್ತಾನೆ. ಅಂತಹ ಮನೆಯೊಳಗೆ ಕೇತು ಪ್ರವೇಶ ಆಗ್ತಾ ಇರೋದ್ರಿಂದ ರಾಶಿಗೆ ಕೇತು ಹಿಡಿಬಾರ್ದು, ರಾಶಿಗೆ ರಾಹು ಕೂಡ ಹಿಡಿಬಾರ್ದು. ಈ ರಾಶಿಗೆ ಕೇತು ಹಿಡಿದಾಗ ಏನಾಗುತ್ತೆ, ಎಲ್ಲೋ ಒಂದು ಕಡೆ ನಮ್ಮ ಆಲೋಚನೆಗಳು, ಚಿಂತನೆಗಳು ಎಲ್ಲವೂ ಕೂಡ ನೆಗೆಟಿವ್ ಆಗೋದಕ್ಕೆ ಶುರು ಆಗುತ್ತಾ ಇರುತ್ತೆ. ನೋಡಿ, ಯಾವಾಗ ನಮ್ಮ ಚಿಂತನೆಗಳು ನೆಗೆಟಿವ್ ಆಗ್ತಾ ಹೋಗುತ್ತೋ ನಾವು ಮಾಡುವಂಥ ಎಲ್ಲ ಕೆಲಸಗಳು ಫ್ಲಾಪ್ ಆಗ್ತಾ ಹೋಗುತ್ತೆ. ಹಾಗಾಗಿ ನಾವು ಏನು ಮಾಡಬೇಕು ಅಂತಂದ್ರೆ ನಮ್ಮ ಮೂಡು ಪರ್ಫೆಕ್ಟ್ ಆಗಿರ್ಬೇಕು, ನಾವು ತಗೊಳ್ಳುವಂಥ ಡಿಸಿಷನ್ ಪರ್ಫೆಕ್ಟ್ ಆಗಿರ್ಬೇಕು. ಅಂತಹ ಡಿಸಿಷನ್ಗಳನ್ನ ರಾಂಗ್ ಆಗೇ ಕೊಡ್ತಾನೆ ಕೇತು. ಯಾಕೆ ಅಂತ ಅಂದ್ರೆ ರಾಂಗಿಗೆ ರಾಂಗ್ ಅಸೈನ್ಮೆಂಟ್ ಬರೆಯುವಂಥದ್ದು, ರಾಂಗ್ ಆನ್ಸರ್ ಬರೆಯುವಂಥದ್ದು ವಿದ್ಯಾರ್ಥಿಗಳಾದರೆ, ಒಂದು ಮೂಡ್ ಇಲ್ಲದೆ ಇರೋದು, ಮಾಡುವಂಥ ಕೆಲಸನ ಅರ್ಧಕ್ಕೆ ಕಟ್ ಮಾಡುವಂಥದ್ದು. ನೋಡಿ, ಇವಾಗ ಎಲ್ಲ ಕೆಲಸ ಆಯ್ತಪ್ಪ, ಇನ್ನೇನು ನೀವು ಕೆಲಸ ಪರಿಪೂರ್ಣ ಆಗಬೇಕು ಅನ್ನೋಷ್ಟರಲ್ಲಿ ಕೊನೆಯದಾಗಿ ಆ ಕೆಲಸನ ಕಟ್ ಮಾಡ್ಕೊಂಡು ಹೊಟ್ಟೋಗ್ತಾನೆ ಈ ಕೇತು. ಯಾಕೆಂದ್ರೆ ಕೇತು ರಾಶಿಲೇ ಇದ್ದಾನಲ್ವಾ, ರಾಶಿ ಕೇತುಲೇ ಇದ್ದಾಗ ಏನ್ ಮಾಡ್ತಾನೆ, ನಿಮ್ಮ ಚಿಂತನೆಗಳನ್ನ ಕಟ್ ಮಾಡ್ತಾನೆ, ಮಾಡುವಂಥ ಕೆಲಸಗಳನ್ನ ಡಬಲ್ ಡಬಲ್ ತ್ರಿಬಲ್ ಮಾಡಿಸ್ತಾನೆ. ಈ ಒಂದು ಕೆಲಸನ ಹತ್ತು ಸರಿ ದುಪ್ಪಟ್ಟು ಆಗೋ ಥರ ಮಾಡ್ತಾನೆ. ಅಲ್ಲಿಗೆ ಖರ್ಚು, ವೆಚ್ಚಗಳು, ನಷ್ಟಗಳು ಎಲ್ಲ ಯಾರಿಗಾಗತ್ತೆ? ಸಿಂಹ ರಾಶಿಗಾಗತ್ತೆ. ಹಂಗಾಗಿ ಈ ವರ್ಷ ಏನೇ ಡಿಸಿಷನ್ ತಗೋಬೇಕು ಅಂತ ಅಂದ್ರು ಸಿಂಹ ರಾಶಿದ ರಾಜಕಾರಣಿಗಳೇ ಆಗಿರ್ಬೋದು, ಸಿಂಹ ರಾಶಿಯ ವ್ಯಕ್ತಿಗಳೇ ಆಗಿರ್ಬೋದು, ಎಲ್ಲ ರಾಂಗ್ ಡಿಸಿಷನ್ ತಗೊಳ್ತಾ ಹೋಗ್ತಾರೆ. ನೋಡಿ, ಜನನಾಯಕರೇ ಆಗಿರ್ಬೋದು, ಗೆಲ್ಸಿರುವಂತ ವ್ಯಕ್ತಿಗಳೇ ಇರ್ಬೋದು. ಈಗ ಆ ಆ ಆ ಕ್ಷೇತ್ರದ ಒಂದು ಎಮ್ ಎಲ್ ಎ ಅಥವಾ ಎಂ ಪಿ ಅಂದ್ಕೊಳ್ಳಿ, ಯಾರೋ ಒಬ್ಬ ಗೆಲ್ಸಿರ್ತಾರೆ. ಇವ್ರೇನು ಏನು ಅನ್ಕೊಡ್ತಾರೆ, ಏ ನಮ್ಮ ಜಾಗದ ಎಮ್ ಎಲ್ ಎ ಅಪ್ಪ, ನಾವು ಏನು ಹೇಳಿದ್ರು ಕೆಲಸ ಮಾಡ್ತಾರೆ, ನಾವು ಏನು ಹೇಳಿದ್ರು ಕೆಲಸ ಮಾಡ್ಕೊಡ್ತಾರೆ ಅಂತ ಭಾಳ ಖುಷಿ ಖುಷಿಯಿಂದ ಹೋಗಿ ಒಂದು ಪ್ರಾಜೆಕ್ಟ್ ರಿಪೋರ್ಟ್ ಕೊಡ್ತೀರಾ ಅನ್ಕೊಳ್ಳಿ, ಅಥವಾ ಯಾವುದೋ ಒಂದು ಕೆಲಸ ಅವರಿಗೂ ವಹಿಸ್ಕೊಡ್ತೀರಾ ಅನ್ಕೊಳ್ಳಿ. ಖಂಡಿತ ರಾಜ್ಯದ ವ್ಯಕ್ತಿಗಳಾಗಿರ್ಬೋದು, ಆ ರಾಜ್ಯದ ರಾಜಕಾರಣಿಗಳಾಗಿರ್ಬೋದು, ನೀವೇ ಗೆಲ್ಸಿದಂಥ ಜನನಾಯಕರಾಗಿರ್ಬೋದು, ಖಂಡಿತ ಆ ಕೆಲಸ ಮಾಡಲ್ಲ. ಯಾಕೆಂದ್ರೆ ಅದನ್ನಲ್ಲೇ ಕಟ್ ಮಾಡ್ತಾನೆ. ಯಾರು ಕಟ್ ಮಾಡ್ತಾನೆ? ಕೇತು ಕಟ್ ಮಾಡಿ ಬಿಸಾಕ್ತಾನೆ. ಸೊ ಹಂಗಾಗಿ ಇವತ್ತು ನೀವು ಈ ಸರಿ ಏನು ಅನ್ಕೊಂಡ್ರು ಕೂಡ ಈ ಸಿಂಹ ರಾಶಿಯವರಿಗೆ ಯಾವುದೇ ಕೆಲಸ ಮಾಡಕ್ ಹೋದ್ರೂ ಕೂಡ ಕಟ್ ಕಟ್ ಕಟ್ಟಾಗಿ ಬರ್ತಾ ಹೋಗುತ್ತೆ. ಯಾಕೆಂದ್ರೆ ರಾಶಿಯಲ್ಲಿ ಕೇತು ಸ್ವಲ್ಪ ಕೇರ್ಫುಲ್ ಆಗಿರಿ, ಕೇತು ಶಾಂತಿ ಮಾಡಿಸ್ಕೊಳ್ಳೇಬೇಕು. ಕುಂಭಕೋಣಂ ನೋಡಿ, ನೀವು ದೇವಸ್ಥಾನಗಳಿಗೆ ಹೋಗಿ ಪರಿಹಾರ ಮಾಡ್ಕೊಳ್ಳೋದು ಬೇಡ, ಗ್ರಹಗಳೇ ಇರುವಂತ ಜಾಗದಲ್ಲಿ ಹೋಗಿ ಪರಿಹಾರ ಮಾಡ್ಕೊಳ್ಳೋದೇ ಬೇರೆ ವೀಕ್ಷಕರೇ. ಹಂಗಾಗಿ ಕುಂಭಕೋಣಂ ಅಂತ ಹೊಡೆದ್ರೆ ಅಲ್ಲಿ ನಿಮಗೆ ಕೇತು ಟೆಂಪಲ್ ಅಂತ ಹೊಡೆದ್ರೆ ಖಂಡಿತ ಸಿಗುತ್ತೆ. ಆ ಟೆಂಪಲ್ಗೆ ಹೋಗಿ ಒಂದು ದರ್ಶನ ಮಾಡ್ಕೊಂಡು ಬನ್ನಿ. ವರ್ಷಕ್ಕೊಮ್ಮೆನಾದ್ರೂ ಹೋಗಿ ಆ ದರ್ಶನ ಮಾಡ್ತಾ ಬನ್ನಿ. ಯಾಕಂದ್ರೆ ಇದು ಹದಿನೆಂಟು ತಿಂಗಳು ಇರೋದ್ರಿಂದ ಅಟ್ಲೀಸ್ಟ್ ಹದಿನೆಂಟು ತಿಂಗಳಲ್ಲಿ ಎರಡು ಬಾರಿನಾದ್ರೂ ಹೋಗಿ ಆ ಟೆಂಪಲ್ನ ದರ್ಶನ ಮಾಡಿ ನಿಮ್ಮ ಒಂದು ಕೇತುನ ಪರಿಹಾರ ಮಾಡ್ಕೋಬೇಕಾಗತ್ತೆ. ಅದೇ ರೀತಿ ರಾಹು ಸಪ್ತಮಕ್ಕೆ ಕೂತ್ಕೊಳ್ಳೋದ್ರಿಂದ ಯಾವಾಗಲೂ ನೋಡಿ, ಯಾರ ಜಾತಕದಲ್ಲಿ ರಾಹು ಕೇತು ಇರ್ತಾರೋ ಹಂಡ್ರೆಡ್ ಪರ್ಸೆಂಟ್ ಅವ್ರ ಮನೆ ಕುಟುಂಬದಲ್ಲಿ ಡಿಸ್ಪ್ಯೂಟ್ ಇದ್ದೇ ಇರುತ್ತೆ. ಅಂದ್ರೆ ವೈವಾಹಿಕ ಜೀವನದಲ್ಲಿ ಡಿಸ್ಪ್ಯೂಟ್ ಇದ್ದೇ ಇರುತ್ತೆ. ರಾಹು ಮತ್ತೆ ಕೇತುಗಳು ಹೆಚ್ಚು ಡಿಸ್ಪ್ಯೂಟ್ನ ಕೊಡುವಂಥದ್ದು. ಅದೇ ರೀತಿ ಕೇತು ಲಗ್ನದಲ್ಲೇ ಇರೋದ್ರಿಂದ, ರಾಶಿಯಲ್ಲೇ ಇರೋದ್ರಿಂದ ಎಲ್ಲೋ ಒಂದ್ ಕಡೆ ಸ್ವಲ್ಪ ನಿಮ್ಗೆ ಸ್ಟಿಚಸ್ ಬೀಳುವಂಥದ್ದು, ಅಥವಾ ಎಲ್ಲೋ ಒಂದ್ ಕಡೆ ಮೆಡಿಕೇಟೆಡ್ ಆಗಿ ಸಂಬಂಧಪಟ್ಟಂತೆ ಯಾವ್ದಾದ್ರು ದೈಹಿಕವಾಗಿ ಟ್ರೀಟ್ಮೆಂಟ್ಗಳು ತಗೋತಾ ಇದ್ದೀರಾ ಅಂದ್ರೆ, ಮಾನಸಿಕ ಟ್ರೀಟ್ಮೆಂಟ್ ತಗೊಳ್ತಾ ಇದ್ದೀರಾ ಅಂದ್ರೆ ಅಲ್ಲೆಲ್ಲೋ ಒಂದ್ ಕಡೆ ಸ್ವಲ್ಪ ನಿಮ್ಮನ್ನ ಡಿಸ್ಟರ್ಬ್ ಮಾಡ್ತಾ ಹೋಗ್ತಾನೆ. ಅಂದ್ರೆ ಒಂದಿಷ್ಟು ಡಬಲ್ ಖರ್ಚು ಮಾಡಿಸಿ, ಅಥವಾ ಒಂದೋಗಿ ಇನ್ನೊಂದು ಬೇರೆ ತರ ಕಾಯಿಲೆಗಳಿಗೆ ಉಲ್ಬಣ ಆಗುವಂಥದ್ದು, ಅಥವಾ ಬೇರೆ ರಿಯಾಕ್ಟೆಡ್ ಕಾಯಿಲೆಗಳನ್ನ ತಂದ್ಕೊಡುವಂಥದ್ದು ಮಾಡ್ತಾನೆ. ಸ್ವಲ್ಪ ಸಿಂಹ ರಾಶಿಯವರು ಕೇತು ಹದಿನೆಂಟು ತಿಂಗಳು ಇರೋದ್ರಿಂದ ರಾಹು ಕೇತುಗಳು ಸ್ವಲ್ಪ ಕೇರ್ಫುಲ್ ಆಗಿರಿ. ಯಾಕೆ ಅಂತ ಅಂದ್ರೆ ಗುರು ನಿಮಗೆ ಲಾಭಾಧಿಪತಿಯಾಗಿ ಬಂದು ಕುಳಿತುಕೊಬೋದು. ಯಾಕಂದ್ರೆ ಗುರು ಇದ್ದಾನೆ, ಗುರು ಹನ್ನೊಂದನೇ ಮನೇಲಿ ಇದ್ಕೊಂಡು ಕೂಡ ಗುರು ನಿಮ್ ಲಗ್ನವನ್ನ ನೋಡ್ತಾನೆ. ಎಲ್ಲ ಒಂದ್ ಕಡೆ ಗುರು ಸ್ವಲ್ಪ ನಿಮ್ಮನ್ನ ಆ ಒಂದ್ ಕಡೆ ಕುತ್ಕೊಳ್ಳೋ ತರ, ಒಂಥರ ನಿಲ್ಲೋ ತರ, ಒಂಥರ ಸಸ್ಟೈನ್ ಮಾಡೋ ತರ ಮಾಡೇ ಮಾಡ್ತಾನೆ. ಯಾಕೆಂದ್ರೆ ಗುರುವಿನ ಒಂದು ವೀಕ್ಷಣೆ ನಿಮ್ಮ ಲಗ್ನದ ಮೇಲೆ, ನಿಮ್ಮ ರಾಶಿಯ ಮೇಲೆ ಆಗೋದ್ರಿಂದ ಒಳ್ಳೆಯ ಫಲಗಳನ್ನು ಕೂಡ ಆ ಗುರುವಿನಿಂದ ನೋಡ್ಬೋದು. ಆದ್ರೆ ಕೇತು, ಗುರು ಮತ್ತೆ ಕೇತು ನೋಡೋದ್ರಿಂದ ಸ್ವಲ್ಪ ಧಾರ್ಮಿಕ ಕ್ಷೇತ್ರಗಳು ಕೂಡ ದರ್ಶನ ಮಾಡುವಂತ ಚಾನ್ಸಸ್ ತುಂಬಾ ಇರುತ್ತೆ ವೀಕ್ಷಕರೇ. ಆದ್ರೆ ಸಪ್ತಮಕ್ಕೆ ರಾಹು ಬರೋದ್ರಿಂದ ಎಲ್ಲೋ ಒಂದ್ ಕಡೆ ಈ ವರ್ಷ ಸಿಂಹ ರಾಶಿಯವರು ಇನ್ವೆಸ್ಟ್ಮೆಂಟ್ ಅಂತ ಇಟ್ಕೊಳ್ತೀನಿ ಅಂದ್ರೆ ಖಂಡಿತ ಅಲ್ಗೊಂಚೂರು ಕಟ್ ಆಫ್ ಮಾಡ್ಕೊಳ್ಳಿ. ಇನ್ನು ಹದಿನೆಂಟು ತಿಂಗಳು ಬೇಡ ಇನ್ವೆಸ್ಟ್ಮೆಂಟ್ ಮಾಡೋದು, ತದನಂತರ ಮಾಡಿ. ಯಾಕಂದ್ರೆ ಅಷ್ಟಮಕ್ಕೆ ಶನಿ ಹೋಗಿದ್ದಾನೆ. ಅಷ್ಟಮದ ಶನಿ ಯಾವಾಗ್ಲೂ ಒಳ್ಳೇದನ್ನು ಮಾಡಲ್ಲ. ಯಾಕೆ ಸಪ್ತಮಾಧಿಪತಿ ಆರನೇ ಮನೆ ಅಧಿಪತಿ ಅಷ್ಟಮಕ್ಕೆ ಹೋಗೋದ್ರಿಂದ ಸ್ವಲ್ಪ ಹೆಂಡತಿಯ ವಿಚಾರದಲ್ಲಿ ಹಾಗೆ ಗಂಡನ ವಿಚಾರದಲ್ಲಿ ಆರೋಗ್ಯದಲ್ಲಿ ಕೇರ್ಫುಲ್ ಆಗಿರಿ. ದಿಢೀರ್ ದಿಢೀರಂತೆ ಯಾವ್ದಾರ ಒಂದು ಕಾಯಿಲೆಗಳು ಗುರುತಿಸ್ಕೊಳ್ಳುವಂಥದ್ದು, ಅಥವಾ ಅನಾರೋಗ್ಯ ಪೀಡಿತನಾಗೋದು, ಅನಾರೋಗ್ಯ ತಪ್ಪೋದು, ಅಂದ್ರೆ ಆರೋಗ್ಯವಾಗಿರುವ ದೇಹ ಸ್ವಲ್ಪ ಅನಾರೋಗ್ಯವಾಗೋದು. ಅಂದ್ರೆ ಎವ್ರಿ ಡೇ ವಾಕು, ಎಕ್ಸಸೈಸು, ವ್ಯಾಯಾಮ ಅಥವಾ ನಿಮ್ಮ ಪ್ರತಿನಿತ್ಯ ಕಾರ್ಯಗಳಲ್ಲಿ ಏನೆಲ್ಲ ನೀವು ತೊಡಗಿಸ್ಕೊಂಡಿಲ್ಲ ಅದು ಕಂಟಿನ್ಯೂಟಿ ಇದ್ರೆ ಏನು ತೊಂದರೆ ಇಲ್ಲ. ಆದ್ರೆ ಎಲ್ಲೋ ಒಂದ್ ಕಡೆ ಅದಕ್ಕಿಂತ ಹೆಚ್ಚಾಗಿ ನೀವು ಸೇವಿಸುವ ಆಹಾರಗಳಲ್ಲೂ ಬಹಳಷ್ಟು ಕೇರ್ಫುಲ್ ಆಗಿರಿ. ಯಾಕೆಂದ್ರೆ ಎಲ್ಲೋ ಒಂದ್ ಕಡೆ ನಿಮಗೆ ಫುಡ್ ಪಾಯ್ಸನ್ ಆಗುವಂತ ಚಾನ್ಸಸ್ ತುಂಬಾ ಇರುತ್ತೆ ವೀಕ್ಷಕರೇ. ಅದನ್ನ ಬಿಟ್ರೆ ಗುರುವಿನ ಬಲ ತುಂಬಾ ಇರೋದ್ರಿಂದ ಕೂಡ ನೀವು ಕೂಡ ಒಳ್ಳೆಯ ರೀತಿಯಲ್ಲಿ ಈ ವರ್ಷ ರಿಸಲ್ಟ್ನ ನೋಡ್ತೀರಾ ಅಂತ ಹೇಳ್ಬೋದು ವೀಕ್ಷಕರೇ. ಒಳ್ಳೇದಾಗ್ಲಿ.